ಬೆಳ್ಳಂ ಬೆಳಿಗ್ಗೆ ಬೆಟ್ಟ ಹತ್ತಿದ ಶಾಸಕ ಎ.ಎಸ್. ಪೊನ್ನಣ್ಣ. ಪುರಸಭಾ ಅಧ್ಯಕ್ಷರ ಇಚ್ಛಾಶಕ್ತಿಗೆ ಶುಚಿಯಾಯಿತು ಮಲೆತಿರಿಕೆ ವ್ಯೂ ಪಾಯಿಂಟ್. ಮುಂಜಾನೆಯ ಮಂಜು ಮುಸುಕಿನ ವಾತಾವರಣದಲ್ಲಿ ಶುಚಿತ್ವ ಕಾರ್ಯದಲ್ಲಿ ಪುರಸಭಾ ಸದಸ್ಯರು, ಪೌರ ಕಾರ್ಮಿಕರು. ಮಲೆತಿರಿಕೆಯ ಬೆಟ್ಟವನ್ನು ಶುಚಿಗೊಳಿಸಿ ಮಾದರಿಯಾದ ವಿರಾಜಪೇಟೆ ಪುರಸಭೆ. ವಿವಿಧ ಸಂಘ ಸಂಸ್ಥೆಗಳು, ಅಧಿಕಾರಿಗಳು ಸೇರಿದಂತೆ ಪ್ರಮುಖರು ಶುಚಿತ್ವ ಕಾರ್ಯದಲ್ಲಿ ಭಾಗಿ. ಸ್ವಚ್ಛತಾ ಕಾರ್ಯದಲ್ಲಿ ಖುದ್ದಾಗಿ ಭಾಗವಹಿಸಿದ ಶಾಸಕ ಪೊನ್ನಣ್ಣ. ಸ್ವಚ್ಛತಾ ಕಾರ್ಯಕ್ಕೆ ವಿರಾಜಪೇಟೆ ಸಿಪಿಐ ಅನೂಪ್ ಮಾದಪ್ಪ, ಠಾಣಾಧಿಕಾರಿ ಭಾಗಿ. ಸ್ವಚ್ಛತಾ ಕಾರ್ಯಕ್ಕೆ ಕೈಜೋಡಿಸಿದ ಪುರಸಭಾ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿಗಳು. ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಕೈಗೊಂಡಿದ್ದೇವೆ ಎಂದ ದೇಚಮ್ಮ ಕಾಳಪ್ಪ. ವಿರಾಜಪೇಟೆ ಪುರಸಭಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಮನೆಯಪಂಡ ದೇಚಮ್ಮ ಕಾಳಪ್ಪ.
ತಾವೇನು ನೋಡ್ತಿದ್ರಿ, ಇದು ಮಲೆತಿರಿಕೆ ಬೆಟ್ಟದ ಅಲ್ಲಿ ಪುರಸಭೆಯ ಅಧ್ಯಕ್ಷರಾದಂಥ ದೇಚಮ್ಮ ಕಾಳಪ್ಪನವರ ಮುಂದಾಳತ್ವದಲ್ಲಿ ಇಂದು ಶುಚಿತ್ವ ಕಾರ್ಯವನ್ನು ಮುಂಜಾನೆ 7:30 ಸುಮಾರಿಗೆ ಕೈಗೆತ್ತಿಕೊಂಡಿದ್ದಾರೆ. ಪುರಸಭಾ ಸದಸ್ಯರು ಮತ್ತಿನ್ನು ಮತ್ತು ರಾಜೇಶ್ ಮತ್ತಿತರರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಸುಮಾರು 7 ಗಂಟೆ ಸುಮಾರಿಗೆ ಈ ಕಾರ್ಯಕ್ರಮ ಆರಂಭ ಆಗಿದೆ. ಇದನ್ನು ಶುಚಿಗೊಳಿಸಬೇಕು ಅನ್ನೋದು ಅವ್ರದ್ದು ಮೂಲ ಉದ್ದೇಶ ಇದೆ ಮತ್ತು ಶುಚಿತ್ವಕ್ಕೆ ಒತ್ತನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಮುಂಜಾನೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಈ ಭಾಗಕ್ಕೆ ಬರುವ ಸಾಕಷ್ಟು ಪ್ರವಾಸಿಗರು ಕಸಗಳನ್ನು ಇಲ್ಲಿ ಎಸಿತಾರೆ ಅನ್ನೋ ಒಂದು ದೂರು ಕೂಡ ಇತ್ತು. ಎಲ್ಲೆಂದರಲ್ಲಿ ಬಿಸಾಡಿ ತೆರಳುತ್ತಿದ್ದರು. ಅದಕ್ಕೆ ಇದನ್ನೆಲ್ಲನೂ ಕೂಡ ಶುಚಿತ್ವಗೊಳಿಸಿ ಇಲ್ಲಿಗೆ ಕಸ ಡಂಪ್ ಮಾಡಲಿಕ್ಕೋಸ್ಕರನೇ ಒಂದು ಡಬ್ಬವನ್ನು ಇಲ್ಲಿ ಇವತ್ತು ಹಾಕ್ತಾ ಇದ್ದಾರೆ. ಅದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಪುರಸಭಾ ಸದಸ್ಯರುಗಳು, ಪೌರ ಕಾರ್ಮಿಕರು, ಎಲ್ಲ ಸಿಬ್ಬಂದಿಗಳು ಇವತ್ತು ಈ ಒಂದು ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಅಧಿಕಾರಿ ವರ್ಗ ಕೂಡ ಈ ಕಾರ್ಯದಲ್ಲಿ ಮುಂಜಾನೆಯಿಂದ ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಈ ಭಾಗದ ಸಂಪೂರ್ಣ ಪರಿಸರವನ್ನು ಶುಚಿತ್ವ ಮಾಡೋದ್ರಲ್ಲಿ ಪುರಸಭಾ ಸದಸ್ಯರುಗಳು, ಪೌರ ಕಾರ್ಮಿಕರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ತಾವೀಗ ಏನು ನೋಡ್ತಾ ಇದ್ದೀರಿ, ಶುಚಿತ್ವ ಕಾರ್ಯದಲ್ಲಿ ಮುಂಜಾನೆ ಎಲ್ಲ ಪೌರ ಕಾರ್ಮಿಕರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಪರಿಸರವನ್ನು ಶುಚಿತ್ವ ಮಾಡಬೇಕು ಅನ್ನೋದು ಪುರಸಭೆಯ ಮೂಲ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ದೇಚಮ್ಮ ಕಾಳಪ್ಪನವರು ಅಧ್ಯಕ್ಷರು, ಪುರಸಭಾ ಅಧ್ಯಕ್ಷರು ಆರಂಭದಿಂದಲೇ ವಿರಾಜಪೇಟೆ ಪಟ್ಟಣದ ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನು ನೀಡಿದ್ದಾರೆ. ಇದರಿಂದ ಮಲೆತಿರಿಕೆ ಬೆಟ್ಟದ ಮೇಲೆ ಶುಚಿತ್ವ ಕಾರ್ಯವನ್ನು ಮುಂಜಾನೆಯಿಂದಲೇ ಕೈಗೊಂಡಿದ್ದಾರೆ.
ಪೌರಕಾರ್ಮಿಕರು ಎಲ್ಲ ಕೆಲಸದಲ್ಲಿ ತಮ್ಮನ್ನು ಮುಂಜಾನೆಯಿಂದ ತೊಡಗಿಸ್ಕೊಂಡಿದ್ದಾರೆ. ಸಾರ್ವಜನಿಕರು ಕೈ ಜೋಡಿಸ್ತಾ ಇದ್ದಾರೆ. ಒಟ್ಟಾಗಿ ಮಲೆತಿರಿಕೆ ಬೆಟ್ಟದ ಮೇಲೆ ಶುಚಿತ್ವ ಕಾರ್ಯದಲ್ಲಿ ತಮ್ಮನ್ನು ಎಲ್ಲರೂ ತೊಡಗಿಸ್ಕೊಂಡಿದ್ದಾರೆ. ತಾವೀಗ ನೋಡ್ತಾ ಇರೋದು ಶುಚಿತ್ವ ಕಾರ್ಯದಲ್ಲಿ ತೊಡ್ಕೊಂಡಿರ್ತಕ್ಕಂಥ ಸಿಬ್ಬಂದಿಗಳು. ವೀಕ್ಷಕರೇ, ಇವತ್ತು ಸ್ವಚ್ಛತಾ ಕಾರ್ಯದಲ್ಲಿ ವಿರಾಜಪೇಟೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅನೂಪ್ ಮಾದಪ್ಪನವರು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದಾರೆ. ಪುರಸಭಾ ಸ್ವಚ್ಛತಾ ಕಾರ್ಯದಲ್ಲಿ ಇವರು ಕೂಡ ಕೈ ಜೋಡಿಸಿದ್ದಾರೆ, ಪೊಲೀಸರು ಕೂಡ ಕೈ ಜೋಡಿಸಿದ್ದಾರೆ. ತಮ್ಮ ಪರಿಸರವನ್ನು ಸುಂದರವಾಗಿ ಇಟ್ಕೊಳ್ಬೇಕು ಅನ್ನೋದು ಕೂಡ ಎಲ್ಲರಿಗೆ ಸೇರಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಶುಚಿತ್ವ ಕಾರ್ಯವನ್ನು ಕೈಗೊಂಡಿದ್ದಾರೆ.
ಪ್ರವಾಸಿಗರು ಈ ಭಾಗದಲ್ಲಿ ಆಗಮಿಸಿದ ನಂತರ ಕೆಲವು ಬಾಟಲಿಗಳನ್ನು, ತ್ಯಾಜ್ಯಗಳನ್ನು ಇಲ್ಲೇ ಬಿಸಾಕಿ ತೆರಳ್ತಾ ಇದ್ದಾರೆ. ಇದನ್ನು ಗಮನಿಸಿದ ಪುರಸಭಾ ಅಧ್ಯಕ್ಷರು, ಆಡಳಿತ ಮಂಡಳಿ ಈ ಒಂದು ನಿರ್ಧಾರಕ್ಕೆ ಬಂದು ಪೊಲೀಸರು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಈಗ ತಾವೇನು ನೋಡ್ತಿದ್ದೀರಿ, ಅನೂಪ್ ಮಾದಪ್ಪನವರು ಖುದ್ದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಚ್ಛತಾ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಪರಿಸರವನ್ನು ಕಾಪಾಡೋದು ಎಲ್ಲರ ಕೂಡ ಕರ್ತವ್ಯ ಕೂಡ ಆಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಈ ಭಾಗದ ನಾಗರಿಕರು ಕೂಡ ಸ್ವಚ್ಛತಾ ಕಾರ್ಯದಲ್ಲಿ ತೊಡಕೊಂಡಿದ್ದಾರೆ. ಈಗಾಗಲೇ ಸ್ವಚ್ಛತಾ ಕಾರ್ಯಕ್ಕೆ ಭಾಗವಹಿಸ್ತಾ ಇದ್ದಾರೆ. ತಾವು ಏನು ನೋಡ್ತಿದ್ರಿ, ಪುರಸಭಾ ಸದಸ್ಯರುಗಳು ವಿಶೇಷ ಆಸಕ್ತಿ ವಹಿಸಿ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದಾರೆ. ತಮ್ಮ ಪರಿಸರವನ್ನು ಶುಚಿತ್ವಗೊಳಿಸ್ಕೊಳ್ಬೇಕು, ಮತ್ತೊಬ್ಬರಿಗೆ ಮಾದರಿ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಮುಂಜಾನೆಯಿಂದಲೇ ಸಿಬ್ಬಂದಿಗಳು, ಅಧಿಕಾರಿಗಳು, ಪುರಸಭಾ ಅಧ್ಯಕ್ಷರು, ಸದಸ್ಯರುಗಳು, ಸ್ಥಳೀಯ ಸಾರ್ವಜನಿಕರು, ವಿವಿಧ ಸಂಘ ಸಂಸ್ಥೆಯ ಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಾವೇನು ನೋಡ್ತಾ ಇದ್ದೀರಿ, ಮಲೆತಿರಿಕೆ ಬೆಟ್ಟದ ಮೇಲ್ಭಾಗದಲ್ಲಿ ಶುಚಿತ್ವ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥದ್ದನ್ನು ಕಾಣ್ಬೋದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿತಾ ಅಂತ. ನಾನು ಪುರಸಭೆಯ ನಾಮನಿರ್ದೇಶಕನಾಗಿ ಸದಸ್ಯನಾಗಿರುತ್ತೇನೆ. ನಾವಿವತ್ತು ಬೆಳಿಗ್ಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ 6:30 ಅಂದ ಬಂದು ಇಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗೆಯೇ ಪೌರ ಕಾರ್ಮಿಕರು ಮತ್ತು ಪುರಸಭೆ ಸದಸ್ಯರಾದ ಸದಸ್ಯರುಗಳು ಹಾಗೂ ಅಲ್ಲಿನ
ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನು ಖುಷಿ ಅನಿಸ್ತದೆ?
ಸ್ವಚ್ಛತಾ ಕಾರ್ಯಕ್ರಮ ಬಗ್ಗೆ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕ್ಲೀನ್ ಮಾಡ್ತಿದ್ದಾರೆ. ಇನ್ನು ಸ್ವಚ್ಛತಾ ಇನ್ನೂ ಈ ಜಾಗವನ್ನು ಇನ್ನೂ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ಎಲ್ಲರಿಗೂ ಕೇಳ್ಕೊಳ್ತಿದ್ದೀವಿ.
ಕ್ಷೇತ್ರದ ಶಾಸಕರು ಶುಚಿತ್ವ ಕಾರ್ಯಕ್ಕೆ ಮುಂಜಾನೆ ಆಗಮಿಸಿದ್ದಾರೆ. ಸ್ವಚ್ಛತೆಗೆ ಮೊದಲಿಂದಲೂ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ತಾ ಇದ್ದರು, ಕರೆಯನ್ನು ಕೊಡ್ತಾಯಿದ್ರು. ಖುದ್ದಾಗಿ ಅವರು ಕೂಡ ಸ್ವಚ್ಛತಾ ಕಾರ್ಯದಲ್ಲಿ ವಿರಾಜಪೇಟೆ ಪಟ್ಟಣದ ಮಲೆತಿರಿಕೆ ಬೆಟ್ಟಕ್ಕೆ ಬಂದಿದ್ದಾರೆ. ಎಲ್ಲ ಅಧಿಕಾರಿ ಒಳಗ ಸಿಬ್ಬಂದಿಗಳ ಜೊತೆಯಲ್ಲಿ ಅವರು ಕೈ ಜೋಡಿಸ್ತಾ ಇದ್ದಾರೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರೆಂದೇ ಜನವಲಯದಲ್ಲಿ ಅಭಿಪ್ರಾಯ ಇರುವ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣವರು ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಲಿಕ್ಕೆ ಮುಂಜಾನೆ ಈ ಒಂದು ಮಲೆತಿರಿಕೆ ಬೆಟ್ಟಕ್ಕೆ ಆಗಮಿಸಿದ್ದಾರೆ. ತಾವೀಗ ಏನು ನೋಡ್ತಿದ್ದೀರಿ, ಶಾಸಕರು ಕೂಡ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಬೇಕು, ಆ ಮೂಲಕ ಜನರಿಗೆ ಸಂದೇಶ ಕೊಡಬೇಕು ಅನ್ನೋದು ಅವರ ಮೂಲ ಉದ್ದೇಶ ಇದೆ. ಆರಂಭದಿಂದಲೂ ಕೂಡ ಸ್ವಚ್ಛತಾ ಕಾರ್ಯಕ್ಕೆ ಇವರು ಸಾರ್ವಜನಿಕರಿಗೆ ಕರೆ ನೀಡಿದರು. ಈ ನಿಟ್ಟಿನಲ್ಲಿ ಶಾಸಕರು ವಿಶೇಷ ಆಸಕ್ತಿ ವಹಿಸಿ ಮುಂಜಾನೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಕಾರ್ಯಕರ್ತರೊಟ್ಟಿಗೆ ಬಂದು ಭಾಗವಹಿಸ್ತಾ ಇದ್ದಾರೆ.
ಅದು ಪ್ಲಾಸ್ಟಿಕ್ ಅದು ಇಲ್ಲ, ಅದು
ಇಲ್ಲಿಯ ವಿದ್ಯಮಾನದ ಬಗ್ಗೆ ಕ್ಷೇತ್ರದ ಶಾಸಕರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅನುಪ್ ಮಾದಪ್ಪನವರು ವಿವರಣೆಯನ್ನು ಕೊಡ್ತಾ ಇದ್ದಾರೆ.
ಇಲ್ಲ, ಅವ್ರ ಜೊತೆ ಫಸ್ಟ್ ಒಂದು ಹೇಳುವನ, ಹೇಳ್ಬಿಟ್ಟು ಅಣ್ಣನಿಗೆ ಭೇಟಿ ಮಾಡಲಿಕ್ಕೆ.
ಸರ್, ಇಂಥ ಒಂದು ಸುಂದರ ಪರಿಸರದ ನಡುವೆ ಒಂದು ಪ್ರವಾಸಿ ತಾಣ ಆದರೆ ಎಷ್ಟು ಖುಷಿಯಾಗುತ್ತೆ ಅಂತೇಳಿ ಸಾರ್ವಜನಿಕರು ಹೇಳ್ತಾರೆ. ಸರ್, ಏನಾದರೂ ಒಂದು ಇದು ಮಾಡ್ಬೋದಲ್ಲ?
ಇವತ್ತು ನಾವೆಲ್ಲ ಇಲ್ಲಿ ಸೇರ್ಲಿಕ್ಕೆ ಕಾರಣನೇ ಪ್ರವಾಸಿಗರು ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಬಟ್ ಕೆಲವರು ಬಂದಂಥವರು ಭಾಳ ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾರೆ. ಇದನ್ನು, ಈ ಸೌಂದರ್ಯವನ್ನು, ಪರಿಸರವನ್ನು ಸವಿದು ಇದರ ಆನಂದವನ್ನು ಪಡಿಬೇಕಾದ್ರೆ ಇದರ ರಕ್ಷಣೆ ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಆದರೆ ಆ ರೀತಿ ನಡ್ಕೊಳ್ದೇ ಇಲ್ಲೋದ್ರಿಂದ ಇವತ್ತು ನಾವಿಲ್ಲೆಲ್ಲ ಸೇರಿ ಇಲ್ಲಿ ಅವರು ಬಿಸಾಕಿರುವಂಥ ಬಾಟಲ್ಗಳಿರ್ಬೋದು, ಅವ್ರು ಬಿಸಾಕಿರುವಂಥ ಬೇರೆ ತ್ಯಾಜ್ಯ ಇರ್ಬೋದು, ಇದನ್ನು ಸ್ವಚ್ಛ ಮಾಡುವಂಥ ಒಂದು ಕಾರ್ಯಕ್ಕೆ ನಾವು ಜೋಡಿಸ್ಬೇಕಾಗುತ್ತೆ. ನೋಡಿದಾಗ ಭಾಳ ಬೇಸರ ಆಗುತ್ತೆ. ಯಾಕಂದರೆ ಇಂಥ ಜಾಗದಲ್ಲೂ ಕೂಡ ಜನ ಈ ಸೌಂದರ್ಯವನ್ನು ನೋಡು ಇಲ್ಲಿ ಒಂದು ಈ ರೀತಿಯಾಗಿ ಕಸವನ್ನು ಬಿಸಾಕ್ತಾರೆ ಅಂತ ಹೇಳಿದಾಗ ಭಾಳ ಬೇಸರ ಆಗುತ್ತೆ. ಅದಲ್ಲದೆ ಸ್ಥಳೀಯರು ಇಲ್ಲಿ ರಾತ್ರಿ ಹೊತ್ತಿನಲ್ಲಿ ಬರ್ತಾರೆ ಅಂತ ಹೇಳುವಂಥ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಭಾಳ ಶಿಸ್ತುಬದ್ಧವಾದಂಥ ಕ್ರಮವನ್ನು ಜರುಗಿಸ್ಬೇಕು ಅಂತ ಈಗಾಗಲೇ ನಾನು ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಪುರಸಭೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಇದ್ದಾರೆ, ಅವರಲ್ಲಿ ಚರ್ಚೆಯನ್ನು ಮಾಡಿದ್ದೇನೆ. ಬಹುತೇಕ ಪ್ರವಾಸಿಗರಿಗೆ ರಾತ್ರಿ 7:30ರಿಂದ ನಿಷೇಧ ಮಾಡುವಂಥ ಕ್ರಮವನ್ನು ಕೂಡ ಜರುಗಿಸ್ಬೇಕಾಗುತ್ತೆ. ಮತ್ತು ಇವತ್ತಿನ ಸ್ವಚ್ಛತಾ ಕಾರ್ಯಕ್ರಮದ ನಂತರ ಎಲ್ಲ ಸ್ಥಳಗಳಲ್ಲಿ ಅವಶ್ಯ ಇರುವಂಥ ಡಸ್ಟ್ಬಿನ್ಗಳನ್ನು ಕೂಡ ಕೊಡ್ತೀವಿ. ಮತ್ತು ಇಲ್ಲಿಗೆ CCTV ಕ್ಯಾಮರಾವನ್ನು ಕೂಡ ಅಳವಡಿಸ್ಬೇಕು ಅಂತ ಹೇಳುವಂಥ ಕ್ರಮ, ಎಲ್ಲ ಕ್ರಮವನ್ನು ಜರುಗಿಸ್ಬೋದು. ಜರುಗಿಸುವಂಥ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಆದರೆ ಭಾಳ ಮುಖ್ಯವಾಗಿ ನಮ್ಮ ಜವಾಬ್ದಾರಿಯನ್ನು ನಾವೇ ಅರ್ಥಕೋಬೇಕು. ಈಗ ಒಂದು ಬಾರಿಗೆ ನಾವು ಇದನ್ನು ಸ್ವಚ್ಛ ಮಾಡಿ ಇಟ್ಟರೆ ಸಾಲದಲ್ಲ, ಶಾಶ್ವತವಾಗಿ ಉಳಿಬೇಕು. ಉಳಿಬೇಕಾದ್ರೆ ಈ ಬಾಟ್ಲ್ಗಳು ಬಿಸಾಕೋದ್ರಿಂದ, ತ್ಯಾಜ್ಯನ ಬಿಸಾಕೋದ್ರಿಂದ, ಕಸವನ್ನು ಬಿಸಾಕೋದ್ರಿಂದ ಪರಿಸರಕ್ಕೆ ಹಾನಿ ಆಗ್ತದೆ. ಈ ಪರಿಸರ ನಮ್ಮದಲ್ಲ, ಪರಿಸರ ಮುಂದಿನ ಪೀಳಿಗೆಗೆ ರಕ್ಷಿಸುವಂಥ ಒಂದು ಜವಾಬ್ದಾರಿಯ ಕೊಟ್ಟಿದ್ದಾರೆ ಅಂತ ಹೇಳೋದನ್ನು ಅರಿತುಕೊಂಡು ಎಲ್ಲರೂ ಕೂಡ ಕೈ ಜೋಡಿಸಿ ಕೆಲಸವನ್ನು ಮಾಡಿದ್ರೆ ಒಂದು ಸ್ವಚ್ಛವಾದಂಥ ಕೊಡಗಿನ ನಾಡನ್ನು ನಾವು ನಿರ್ಮಾಣ ಮಾಡ್ಬೋದು, ಹಾಗೆ ವಿರಾಜಪೇಟೆಯನ್ನು ಮಾಡ್ಬೋದು. ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಇದೇನು ಮೊದಲನೇ ಕಾರ್ಯಕ್ರಮ ಅಲ್ಲ. ಈಗಾಗಲೇ ನಗರ ಭಾಗದಲ್ಲಿ ಸ್ವಚ್ಛ ಕಾರ್ಯಕ್ರಮವನ್ನು ಪುರಸಭೆಯ ಅಧೀನದಡಿನಲ್ಲಿ ನಡೆಸಿದ್ದೇವೆ. ಮತ್ತು ಕೆಲವು ಸಂಸ್ಥೆಗಳ ಜೊತೆ ಕೂಡ ಕೈ ಜೋಡಿಸಿ ಕೀರೆಪೊಳೆ ಇರ್ಬೋದು ಮತ್ತು ಬೇರೆ ಭಾಗದಲ್ಲಿ, ಮತ್ತು ನನ್ನ ದಿನ ಹುಟ್ಟು ದಿನದ ಆಚರಣೆಯನ್ನು ಕೂಡ ಇಡೀ ಕ್ಷೇತ್ರದ ಸ್ವಚ್ಛತೆಯನ್ನು ಮಾಡುವಂಥ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಮಾಡಿದ್ದೇವೆ. ಇದರೆಲ್ಲ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರಿಗೆ ಒಂದು ಸಂದೇಶ ಹೋಗಬೇಕು, ಸ್ವಚ್ಛತೆ ಆದ್ಯತೆ ಇದೆ ನಮ್ಮದು, ಸ್ವಚ್ಛತೆಯನ್ನು ಕಾಪಾಡಬೇಕು, ಪರಿಸರವನ್ನು ಉಳಿಸ್ಬೇಕು, ನಮ್ಮ ನಾಡನ್ನು ರಕ್ಷಿಸಬೇಕು ಅಂತ ಹೇಳುವಂಥದ್ದೇ ಉದ್ದೇಶ. ಆ ಒಂದು ಸಂದೇಶ ಕ್ಷೇತ್ರದ ಎಲ್ಲ ಜನರಿಗೆ ಹೋಗ್ಲಿ ಅಂತ ಹೇಳುವಂಥ ಒಂದು ಕಾರಣದಿಂದ ನಾವೆಲ್ಲ ಈ ಕಾರ್ಯಕ್ರಮಕ್ಕೆ
ಸರ್, ಪ್ರಮುಖವಾಗಿ ಈ ಒಂದು ತಾಣ ಏನಿದೆ ಸರ್, ಪ್ರವಾಸಿಗೆ ಸರಳ ಪ್ರಮಾಣವಾಗಿ ಆದರೂ ಒಂದು ಕಲ್ಲು ಬೆಂಚುಗಳು ಆ ಥರದ್ದೇನೋ ಮಾಡ್ಬೋದು ಅಂತ.
ಅಲ್ಲ, ಅದನ್ನು ಮಾಡೋಣ. ಅದನ್ನೀಗ ಬೆಂಚ್ಗಳು ಕೊಡುವಂಥದ್ದು ಮಾಡಿ ಒಂದು ಫೆನ್ಸಿಂಗ್ ಮಾಡುವಂಥದ್ದನ್ನೆಲ್ಲ ಮಾಡುವಂಥ ಕೆಲಸ ಮಾಡ್ಬೋದು. ಮತ್ತು ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಯೋಚನೆ ಮಾಡ್ತಾಯಿದ್ದೀವಿ ನಾವು. ಆದರೆ ಭಾಳ ಮುಖ್ಯವಾಗಿ ಇದನ್ನ ಈ ಥರ ನೋಡಿದಾಗ ಮತ್ತೆ ಇದು ಇನ್ನಷ್ಟು ಈ ರೀತಿಯಾದಂಥ ಬೇಜವಾಬ್ದಾರಿಯ ವರ್ತನೆಗೆ ನಾವು ಅವಕಾಶ ಮಾಡಿಕೊಡ್ಬಾರ್ದಲ್ಲ, ಅದನ್ನು ಕೂಡ ನಾವು ತಿಳ್ಕೊಂಡು ಕ್ರಮ ಜರುಗಿಸ್ತೀವಿ.
ಮಲೆತಿರಿಕೆ ಬೆಟ್ಟದ ಮೇಲಿನಿಂದ ಈ ಒಂದು ಸುಂದರ ಪರಿಸರವನ್ನು, ಮೋಡ ಮುಸುಕಿದ ವಾತಾವರಣ, ಮಂಜು ಮುಸುಕಿದ ವಾತಾವರಣನ ಶಾಸಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಪುರಸಭಾ ಅಧ್ಯಕ್ಷರುಗಳು, ಸದಸ್ಯರುಗಳು ವಿವರಣೆಯನ್ನು ಕೂಡ ನೀಡ್ತಾ ಇದ್ದಾರೆ. ಈಗ ತಾವೇನು ನೋಡ್ತಾ ಇದ್ದೀರಿ, ಶಾಸಕರು ಈ ಒಂದು ವಿಹಂಗಮ ನೋಟವನ್ನು ಸವಿತಾ ಇದ್ದಾರೆ. ಸ್ವಚ್ಛತೆ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ಮುಂಜಾನೆ ಬೆಳಗ್ಗೆನೇ ಬಂದಿದ್ದೀರಿ, ಎಲ್ಲರನ್ನ ಕರ್ಕೊಂಡು, ಏನು ಹೇಳ್ತೀರಿ?
ವಿರಾಜಪೇಟೆಯಲ್ಲಿ ಪ್ರತಿಷ್ಠಿತವಾದಂತಹ ಈಶ್ವರ ದೇವಸ್ಥಾನದ ಕೆಳಭಾಗದಲ್ಲಿರುವಂತಹ ವ್ಯೂ ಪಾಯಿಂಟ್. ವಿರಾಜಪೇಟೆ ನಗರನ ನೋಡಬೇಕು ಅಂತ ಹೇಳಿದ್ರೆ ಸಾರ್ವಜನಿಕರು ಬಂದು ಮತ್ತು ಒಂದು ಸತಿ ಇಲ್ಲಿರಿಂದ ದೃಶ್ಯವನ್ನು, ವಿರಾಜಪೇಟೆ ನಗರದ ದೃಶ್ಯವನ್ನು ತಾವೆಲ್ಲ ನೋಡಬೇಕು. ಬಹಳ ಉತ್ತಮವಾದಂಥ ಒಂದು ಪರಿಸರ. ಇಂತಹ ಒಂದು ಪರಿಸರದಲ್ಲಿ ಪ್ರವಾಸಿಗರು ಹಾಗೂ ಕೆಲವು ಸ್ಥಳೀಯರು ಇವರೆಲ್ಲ ಸೇರಿಕೊಂಡು ಸಾಯಂಕಾಲ ಬೆಳಿಗ್ಗೆ ಅಂತ ಹೇಳ್ಕೊಂಡು ವಾಯು ವಿರಾಮ ಹಾಗೂ ಹೀಗೆ ಸಾಕಷ್ಟು ಬಾರಿ ಅವರು ಅಲ್ಲಿಗೆ ಬಂದು ಹೋಗೋದು ಮಾಡ್ತಾ ಇರ್ತಾರೆ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಬಂದಂತಹ ವ್ಯಕ್ತಿಗಳು, ಸಾರ್ವಜನಿಕರು ಅಲ್ಲಿ ಮೋಜು ಮಸ್ತಿ ಹಾಗೂ ಕುಡಿಯೋದು ಈ ರೀತಿಯ ಬಹಳ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಹಾಗಾಗಿ ನಾವೆಲ್ಲ ಸದಸ್ಯರು ಇವತ್ತು ಮಾನ್ಯ ಶಾಸಕರೊಂದಿಗೆ ಒಂದು ಕ್ಲೀನಿಂಗ್ ಡ್ರೈವ್ ಪ್ರೋಗ್ರಾಮನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಈ ಕೆಲಸವನ್ನು ಇವತ್ತು ಕೈಗೆತ್ತಿಕೊಂಡಿದ್ದೇವೆ.
ಏನು ಅನಿಸ್ತದೆ ಮೇಡಮ್, ಇದು ಸುಂದರ ಪರಿಸರ ಕ್ಲೀನ್ ಮಾಡಿದ ನಂತರ ಹೆಂಗೆ ಕಾಣಿಸ್ತಾ ಇದೆ, ಹೇಗೆ?
ಬಹಳ ಖುಷಿ ಕೊಡ್ತು, ಮನಸ್ಸಿಗೆ ಬಹಳ ತೃಪ್ತಿ ಕೊಡ್ತು. ಯಾಕಂತ ಹೇಳಿದ್ರೆ ನಮ್ಮ ಇಡೀ ಪೌರ ಕಾರ್ಮಿಕರು ಹಾಗೂ ವಿರಾಜಪೇಟೆಯ ಸರ್ವ ಪುರಸಭೆಯ ಸದಸ್ಯರು ಹಾಗೂ ನಮ್ಮ ಶಾಸಕರ ಮುಂದಾಳತ್ವದಲ್ಲಿ ಈ ರೀತಿಯ ಒಂದು ಡ್ರೈವ್ ಕಾರ್ಯಕ್ರಮ ತಗೊಂಡಿರೋದು ಬಹಳ ಮನಸ್ಸಿಗೆ ಖುಷಿ ಕೊಡ್ತು. ಹಾಗೂ ಭಾಳಷ್ಟು ಕೆಲಸಗಳು ಸಾಗ್ತು. ಅವು ಶಾಸಕರು ಬಂದಿರೋದು ನಮ್ಮ ಸ್ಥಳೀಯರಿಗೂ ಹಾಗೂ ಪುರಸಭೆ ಸದಸ್ಯರಿಗೆ ಎಲ್ಲರಿಗೂ ಬಹಳ ಖುಷಿ ಕೊಟ್ಟಿದೆ.
ವ್ಯೂ ಪಾಯಿಂಟ್ ಏನಾದರೂ ಡೆವಲಪ್ಮೆಂಟ್ ಬಗ್ಗೆ ಆಲೋಚನೆ?
ಹೌದು, ಈಗಾಗಲೇ ಶಾಸಕರು ನಮಗೆ ಸಾಕಷ್ಟು ಈ ಜಾಗನ ಅಭಿವೃದ್ಧಿಪಡಿಸೋದ್ರ ಬಗ್ಗೆ ಅವರು ನಮಗೆ ಈಗಾಗಲೇ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಹೇಳಿದ್ರೆ ಸಾಯಂಕಾಲ 7:30 ಗಂಟೆಯ ಮೇಲೆ ಇಲ್ಲಿ ಪ್ರವಾಸಿಗರನ್ನು ನಿರ್ಬಂಧ ಮಾಡಬೇಕು ಅಂತ ಹೇಳುವಂತಹ ಒಂದು ವಿಚಾರವನ್ನು ಅವರು ನಮಗೆ ತಿಳಿಸಿದ್ದಾರೆ. ಹಾಗೆ ವಿರಾಜಪೇಟೆ ಪೊಲೀಸ್ ಠಾಣೆಯ ಸರ್ಕಲ್ ಹಾಗೂ SI ಅವರು ಕೂಡ ನಮ್ಮೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇದ್ದು ಅವ್ರಿಗೂ ಕೂಡ ಇದರ ಬಗ್ಗೆ ಅವರು ಮಾಹಿತಿಯನ್ನು ಇಟ್ಟಿದ್ದಾರೆ. ಹಾಗೆ 2 CC ಕ್ಯಾಮೆರಾಗಳನ್ನು ಅಳವಡಿಸಬೇಕು ಅಂತ ಹೇಳುವಂತಹ ವಿಚಾರವನ್ನು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಅಲ್ಲಿ ರೇಲಿಂಗ್ಸ್ ಹಾಗೂ ಕೆಲವು ಡಸ್ಟ್ಬಿನ್ಸ್ಗಳನ್ನು ಅವರ ಅನುದಾನದಲ್ಲಿ ಅಲ್ಲಿ ಇಡಬೇಕು, ಅದಕ್ಕೆ ಬೇಕಾದಂತಹ ಮಾರ್ಗಸೂಚಿಗಳನ್ನು ತಾವು ತಯಾರು ಮಾಡಿ ಅಂತ ಹೇಳುವಂಥ ನಿರ್ದೇಶನವನ್ನು ಅವರು ನಮಗೆ ನೀಡಿರುತ್ತಾರೆ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಹಾಗೂ ನಮ್ಮ ಸಿಬ್ಬಂದಿಗಳನ್ನು ಒಟ್ಟುಗೂಡಿಸುವ ಅಂತ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಹೇಳಬೇಕು ಅಂತ ಹೇಳಿದ್ರೆ ಪುರಸಭೆಯ ನೌಕರರು ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಾಗಾರಕ್ಕೆ ಅವರು ಮುಂದಾಳತ್ವದಲ್ಲಿ ಎಲ್ಲರೂ ಸಹಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಪ್ರತ್ಯೇಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಇವತ್ತು ನಾವು ಸದಸ್ಯರೆಲ್ಲರೂ ಈ ಒಂದು ಕೆಲಸಕ್ಕೆ ಬಂದಿರುವಾಗ ಈಗ ನಮಗೆ ಗೊತ್ತಾಗ್ತಾ ಇದೆ ಏನು ಅಂತ ಹೇಳಿದ್ರೆ ಪುರಸಭೆ ನೌಕರರ ಕಷ್ಟ ಏನು, ಅವರು ಬೆಳಗಿನ ಜಾವ ಎಷ್ಟು ಹೊತ್ತಿಗೆ ಬರಬೇಕು, ಕೆಲಸಕ್ಕೆ ಬರಬೇಕು, ಯಾವ್ಯಾವ ರೀತಿಯ ಕಷ್ಟಗಳನ್ನು ಅವರು ನೋಡಬೇಕು, ಯಾವ್ಯಾವ ರೀತಿಯ ತ್ಯಾಜ್ಯಗಳನ್ನು ಅವರು ಬೇರ್ಪಡೆ ಮಾಡಬೇಕು ಅಂತ ಹೇಳುವಂಥದ್ದು ನಮಗೆ ಕೂಡ ಅರಿವಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ಹೇಳಲಿಕ್ಕೆ ಏನು ಇಚ್ಛಿಸುತ್ತೇನೆ ಅಂತ ಹೇಳಿದ್ರೆ, ನಮ್ಮ ಪರಿಸರ ಏನಿದೆ ಅದು ಕೊಡಗು ಅಂತ ಹೇಳಿದ್ರೆ it is called as a Scotland of India ಅಂತ ಹೇಳುವಂಥದ್ದು. ಅಷ್ಟು ಒಂದು ಗ್ರೀನರಿಯಿಂದ ತುಂಬಿರುವಂತಹ ಒಂದು ಜಾಗ. ಎಲ್ಲಿ ನೋಡಿದ್ರು, ವರ್ಲ್ಡ್ ವೈಡ್ ನೋಡಿದ್ರು ನಮ್ಮ ಕೊಡಗು ಕೂರ್ಗ್ ಅಂತ ಹೇಳಿದ್ರೆ ನಮಗೆ ಆದಂತಹ ಅದಕ್ಕೆ ಆದಂತಹ ಒಂದು ಮಾನದಂಡ ಇದೆ. ಹಾಗೆ ಇಂತಹ ಒಂದು ಪರಿಸರವನ್ನು ಉಳಿಸುವ ಅಂತ ನಾವೆಲ್ಲ ಸಾರ್ವಜನಿಕರು ನಾವೇ ಸ್ವಯಂ ಪ್ರೇರಿತವಾಗಿ ನಾವು ಕೆಲಸ ಮಾಡಬೇಕು. ಡಸ್ಟ್ಬಿನ್ಸಲ್ಲಿ ಎಲ್ಲಿ ಡಸ್ಟ್ಬಿನ್ಸ್ಗಳಿದೆ ಅಲ್ಲಿಗೆ ನಾವು ಕಸಗಳನ್ನು ಹಾಕಬೇಕು. ಪ್ಲಾಸ್ಟಿಕ್ಸ್ಗಳನ್ನು ಆದಷ್ಟು ನಾವು ಕಡಿಮೆ ಉಪಯೋಗಿಸ್ಕೊಂಡು ನಾವು ಬಟ್ಟೆಯ ಚೀಲಗಳು, ಪೇಪರ್ಗಳನ್ನ ಯೂಸ್ ಮಾಡುವತ್ತ ನಾವೆಲ್ಲರೂ ಒಂದು ಸೋಷಲ್ ಕಾಸ್ ಹತ್ರ ಕಡೆಗೆ ನಾವೆಲ್ಲರೂ ನಡಿಬೇಕು ಅಂತ ಹೇಳೋದ್ರು ನನ್ನ ಅನಿಸಿಕೆ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.